ಇಲ್ಲ.
ಫೈನ್.
ಆ ಕಡೆ ಆ ಕಡೆ ಆ ಕಡೆ ಹೋಗ್ಬಿಡ, ಆ ಕಡೆ ಹೋಗ್ಬಿಡ, ಆ ಕಡೆ ಹೋಗ್ಬಿಡ, ಆ ಕಡೆ. ಮೇಡಮ್, ಹೆಂಗಿತ್ತು ಸಿನಿಮಾ? ಬನ್ನಿ, ಹೇಳಿ, ಮಾತಾಡಿ. ಚೆನ್ನಾಗಿತ್ತಾ? ಏನು ಇಷ್ಟ ಆಯ್ತು? ಚೆನ್ನಾಗಿತ್ತಾ ಸರ್? ಹೇಳಿ, ಸಿನಿಮಾ ಹೆಂಗಿತ್ತು?
ಸೂಪರ್ ಆಗಿದೆ.
ಹಾಂ, ಓಕೆ.
ತುಂಬಾ ಚೆನ್ನಾಗಿರೋ ಫಿಲಮು. ಒಂದು ಫ್ಯಾಮಿಲಿ ಎಲ್ಲರ ಜೊತೆ, ಮನೆಯವ್ರ ಜೊತೆ ಕುತ್ಕೊಂಡು ನೋಡ್ಬೇಕಾಗಿರೋ ಫಿಲಮು. ಎರಡು ನರಿಗಳ ಸ್ಟೋರಿ, ಎರಡು ನರಿಗಳ ಸ್ಟೋರಿ ಅಂದಾಗ ಎಲ್ರಿಗೆ ನರಿ ಅಂದ್ರೇನೆ ಒಂದು ಏನೇನೋ ಒಂದು ಫೀಲ್ ಇರುತ್ತೆ. ಆ ನರಿಗಳು ಒಳ್ಳೇದಾದಾಗ ಒಂದು ಸಿಂಹನೂ ಆಗುತ್ತೆ ಅನ್ನೋದೊಂದು ಕಾನ್ಸೆಪ್ಟ್ ಥರ. ಅಂದ್ರೆ ಎಷ್ಟೋ ಇವಾಗ ಊರನ್ನ ಬಿಟ್ಟು ಹೋಗಿ ಅಲ್ಲಿಂದ ಬಂದು ಯಾವುದೋ ಕೆಲಸ, ಹೋಟ್ಲದ ಕೆಲಸ, ಸಪ್ಲೈಯರ್ ಆಗಿ, ಆಗ ಸಪ್ಲೈಯರ್ ಎಷ್ಟೋ ಕಷ್ಟ ಪಡ್ತಾ ಇದ್ದಾರೆ. ಅದೇ ಸ್ವಂತ ಊರಲ್ಲಿ ಚಿನ್ನನೂ ಒಂದು ಬಿತ್ತಿಸ್ಬೋದು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ. ಕನ್ನಡದಲ್ಲಿ ಇಂಥ ಫಿಲಮ್ ಬರಬೇಕು.
ಹಂಗೆ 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 ಹೊಡಿ, ಆ ಕಡೆ ಆಗಲ್ಲ ಸರ್.
ಒಬ್ಬ ಕಳ್ಳನು ಕೂಡ ಒಳ್ಳೆಯವನಾಗ್ತಾನೆ ಅನ್ನೋಕ್ಕೆ ಸಿನಿಮಾ ಬಹಳ ಚೆನ್ನಾಗಿ ತೆಗೆದಾರೆ ಭಟ್ರು. ಯಾಕಂದ್ರೆ ರೈತರ ಮಕ್ಕಳೆಲ್ಲ
ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಂತ ಸೂಪರ್.
ಪ್ರತಿಯೊಬ್ಬರು
ತುಂಬಾ ಚೆನ್ನಾಗಿದೆ ಸರ್. ನೀರಿನ ಮಹತ್ವ ತಿಳಿಸ್ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ.
ಒಳ್ಳೆ ರೀತಿಯ ಬದುಕುತ್ತೆ ಅನ್ನೋಕ್ಕೆ ಇದೇ ಕಾರಣ. ಈ ಸಿನಿಮಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಭಟ್ರು ನಿಜವಾಗ್ಲೂ ಹೇಳ್ಬೇಕಾದ್ರೆ. ಆದ್ರೆ ಕೂತು ಜನ ನೋಡೋಂಥ ಸಿನಿಮಾ, ಯಾರು ಎದ್ದು ಹೊರಗಡೆ ಹೋಗಲ್ಲ, ಅಷ್ಟು ಚೆನ್ನಾಗಿ ತೆಗೆದಿದ್ದಾರೆ ಫಿಲಮ್. ಒಳ್ಳೆ ಮೆಸೇಜ್ ಫಿಲಮ್ ಮಾತ್ರ ಒಳ್ಳೆ ಮೆಸೇಜ್. ಬಹಳ ವರ್ಷಗಳಾಯ್ತು ನೋಡಿ ಇಂಥ ಫಿಲಮ್, ಬಹಳ ಚೆನ್ನಾಗಿದೆ ಫಿಲಮ್.
ಫಿಲಮ್ ಚೆನ್ನಾಗಿದೆ, ಡ್ಯಾನ್ಸ್ ಚೆನ್ನಾಗಿದೆ, ಆಕ್ಷನ್ ಚೆನ್ನಾಗಿದೆ.
Super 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 film super ಆಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
ಚೆನ್ನಾಗಿ ಚೆನ್ನಾಗಿದೆ. ಒಳ್ಳೆ ಸ್ಟೋರಿ ತಗೋತಾರೆ, ಒಳ್ಳೆ.
Film super blockbuster.
Excellent, super.
ಚೆನ್ನಾಗಿತ್ತು ಮೂವಿ, ತುಂಬ ಚೆನ್ನಾಗಿದೆ, ಒಳ್ಳೆ ಸ್ಟೋರಿ. ಯೋಗರಾಜ್ ಭಟ್ರು ಮೂವಿ ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಇತ್ತು. ಸೊ ಎಕ್ಸ್ಪೆಕ್ಟೇಷನ್ ಫುಲ್ಫಿಲ್ ಮಾಡಿದ್ದಾರೆ ಯೋಗರಾಜ್ ಭಟ್ರು. ಯುನೀಕ್ ಆಗಿದೆ ಕತೆ, ತುಂಬ ಚೆನ್ನಾಗಿದೆ. Worth to watch the family. Thank you. Kannada ಉಳಿಸಿ ಬೆಳೆಸಿ.
ರೈತರಿಗೆ ನೀರು ಏನು ಡ್ರಾಪು ಚೇಂಜ್ ಮಾಡಬಾರ್ದು ಅಂತ ಇದ್ದಾರೋ, ಒಂದು ಡ್ರಾಪು ವೇಸ್ಟ್ ಮಾಡಬಾರ್ದು. ನೀರು ಚೆನ್ನಾಗಿ ಉಪಯೋಗಿಸ್ಬೇಕು. ಮತ್ತು ರೈತರು ಬೆಳೆ ಬೆಳಿಬೇಕು. ಎಲ್ಲರೂ ರೈತರಿಗೂ ಬೆಳೆ ಬೆಳೆದು ಈ ರಾಜ್ಯಕ್ಕೆ ಅನ್ನ, ನೀರು, ಆಹಾರ ಉಪಯುಕ್ತ ಆಗ್ತೈತೆ. ಈ ಮುಖ್ಯಮಂತ್ರಿನೂ ಏನೂ ಮಾಡಲ್ಲ, ಈ ರಾಜ್ಯದ ಮಂತ್ರಿಗಳು ಏನೂ ಮಾಡಲ್ಲ. ಆದರೆ ನೀರಾವರಿ ಯೋಜನೆ ಮಂತ್ರಿಗಳು ಏನೂ ಮಾಡಿಲ್ಲ. ರೈತರಿಗೆ ನೀರು ಅನುಕೂಲ ಆಗಬೇಕು, ರೈತರಿಗೆ ನೀರಾವರಿ ವ್ಯವಸ್ಥೆ ಆಗಬೇಕು. ಎಲ್ಲರೂ ರೈತರ ಬಗ್ಗೆ ಕಾಳಜಿ ಇರಬೇಕು. ನೀರಾವರಿ ಮಿನಿಸ್ಟರ್ ಆಗಲಿ ಯಾರೇ ಆಗಲಿ ರೈತರಿಗೆ ಅನುಕೂಲ ಆಗಬೇಕು. ಬೆಳೆ ಬೆಳೆದು ಆಹಾರ ಬೆಳೆದು ಎಲ್ಲ ಬೆಂಗಳೂರು ಜಿಲ್ಲಾ ಎಲ್ಲ ಕೇಂದ್ರಗಳಿಗೂ ಆಹಾರ ಉತ್ಪಾದನೆಯಾಗಿ ಎಲ್ಲ ಸಲಕರಣೆ ಆಗಬೇಕು. ಇದು ರಾಜ್ಯದ ಮಿನಿಸ್ಟ್ರು, ನೀರಾವರಿ ಸಚಿವರು, ನೀರಾವರಿ ಮಿನಿಸ್ಟ್ರು ಈ ಫಿಲಮ್ ನೋಡಿಬಿಟ್ಟು ಎಲ್ಲರಿಗೂ ರೈತರಿಗೂ ಅನುಕೂಲ ಮಾಡಿಕೊಡ್ಬೇಕು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.